ಬೇಲೆ ಬಡ್ದು ಮೂಲ್ಬತ್ತ ಜೈದೀರ್. ನಿಮ್ಮ ಜ್ವರ ಎಲ್ಲ ಹೇಗಾಯ್ತು? ಮಲ್ಪರೆ ಬಲ್ಲೆ ಹಿಂದೆ.
ಈ ಚಾನಲ್ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಒಂಚೂರು ಮೇರ್ನೊಂಚೂರು ಮೇರೊಂಚೂರು ಅಡಿಲಾಕದೆ.
ಓಕೆ.
ಇನಿ ಎಂಚೊಲ್ಲಾರು?
ಹುಷಾರು.
ಹುಷಾರ್ಲರೇ? ಇಂಜೆಕ್ಷನ್ ಕೊರಿಯರೆ?
ಇಜ್ಜಿ.
ಒಂಜಿಲ ಕೊಡ್ಜರ? ಐಕೆ ಕಡಿನ ಕೊರಿಯ? ಐಕೆ ಕಡಿಂಚ ಕಂತ ಇನಿ ಬೇನೆ.
ಇಜ್ಜಿ.
ಡಾಕ್ಟರ್ ಪಂಡೇರು ಅವು ಒಂಜಿ ರಡ್ಡ್ ದಿನ ಎಪ್ಪುನ್ಗೆ ಜ್ವರ.
ಕತ್ತಿಜ್ಜರ.
ಬೊಕ್ಕ ಇನಿಲ ಎಪ್ಪು ಜ್ವರ, ಟೆನ್ಷನ್ ಮಲ್ಪೊಡ್ಚಿ ಬಂಡೇರು. ಬೇಲೆ ಬಡ್ದು ಮೂಲ್ಬತ್ತ ಜೈದೀರ್. ಮೋಲ್ ನಾಟಕ ತೋತುನ್ಗೆ ಗೋಡೆ ಅಷ್ಟೇಮಿ ಅಷ್ಟೇಮಿ ಗುಂಡೇಮಿ. ಹಾಂ, ನಾಟಕ ಬಾರಿ ಎಡ್ಡೆತ್ತಿನ ಎಂದ ಅಪ್ಪೆ ಒಂಡೋಲ್. ಯಾನ್ ಇತ್ತದ ಗ್ಯಾರಂಟಿ ಅಂ ಪೋತುವೆ. ಯಾನ್ ಇಗ್ಲ ಬನ್ನಿ ಆತ ಪೋಲಿ ಅಂತ ಇದಾದ ಅರ್ಧ ಒಂಜಿ ಗಂಟೆದ ನಾಟಕದ ವರೆ ಗೊತ್ತದ. ಹಾಂ. ಯಕ್ಷಗಾನ ದಿವರೆ ಅವು ಪೂರ ಮುರಾಣಿ ದಿತ್ತೋಡು ಡ್ಯಾನ್ಸ್ ಆಯ್ಬಕ್ಕ ನಾಟಕನೇ ದಿತ್ತೋಡು ಆಂಡಲ ಜನ.
ಮಸ್ತ್ ಜನದಲ್ಲಿ.
ತೀನಜ್ಜಿ ಅಗು ವಿಡಿಯೋ ಮಾಡ್ತೀರಿ ಮಾರ, ಇದೆ ಫುಲ್ ತೋಚುಂಡು.
ಎದುರು ಎದುರು ಬರ್ರೆ ಅಂತ ನಡುಪುರ ಗ್ಯಾಪ್ ಇತ್ತಿನ ಪೂರ.
ಬಿಜಿ ಬಿಜಿ ಜಬ ಜಬ ಬಿಜಿ ಬಿಜಿ ಜಬ ಜಬ.
ಬಾಯ್ ಮಾಡ್ರೆ ನರಕ ಶಿ ಬಿಡಿ. ಇರ್ನೈತ ಮಿಸ್ ಕೇಂಡರ್ನ ದಾದ ಪನ್ಪಾರ್? ಹಾಂ, ಜೂಲಿ ಮಿಸ್.
ಮಿಸ್ಟೇಕ್ ಆಗಿದೆ.
ಹಾಂ.
ಮಿಸ್ ಮಿಸ್ಟೇಕ್ ಆಗಿದೆ.
<laughs>
ಜೂಲಿ ಮಿಸ್ ಕೇಂದ್ರ ಪನ್ಪರ್ ಮಗ ಚಿರೀಶಾ, ಜೂಲಿ ಮಿಸ್ ಕೇಂದ್ರ ಏನು ಪನ್ಪರ್ ಮ್ಯಾಮ್? ಎಂತ ಲೆಪ್ಪು Julie miss?
Miss.
Miss ಲೆಪ್ಪುನ? Miss, I am in hospital ಪನ್ಪರ.
Busy.
ಇನ್ನೊಂಚೂರು ಪಿಂಕ್ ಅನ್ಲಾಕದ.
ಬಿಜಿ ಬಿಜಿ ಜಬ.
ಅಗಡ ಒಂಚೂರು ಕೂರ್ಲಕ್ಕ ಬಲ್ತಲ್ಲ ಮರ್ದು ಕೊರ್ಲಕ್ಕ.
ಬಿಜಿ ಬಿಜಿ ಜಬ ಜಬ ಬಿಜಿ ಬಿಜಿ ಜಬ ಜಬ.
ಬೇಗ ಹುಷಾರಾವಡವೇ.
ಜಬ.
ಬೊಕ ಪಂಡೇರು, ಬೊಕ ಡಾಕ್ಟರ್ ಪಂಡೇರು, ಚೆರಿಷ ಮಸ್ತ್ ಚಾ ಪರ್ಪೊಲು, ಚಾ ಪರ್ರೆ ಬಲ್ಲಿ ಪಂಡೇರು.
ಪಂಡೇರು.
ಟೀ ಚಾ ಪರ್ರೆ ಬಲ್ಲಿ, ಚಾ ಕಾಫಿ ಪರ್ರೆ ಬಲ್ಲಿ ಚೆರಿಷಗ್ ಪಂಡೇರು. ಎಂಡ ಪಂಡೇರು ಡಾಕ್ಟರ್.
ಚಾ ಕಾಫಿ ಪೂರ ಪರ್ರೆ ಬಲ್ಲಿಗೆ ನನ್ನ ಪರ್ರೆ ಬಲ್ಲಿ.
ಬಲ್ಲಿ, ಕಷಾಯ ಮಾತ್ರ ಪರಡು ಅಂತೇರು ಚೆರಿಷ. ಪರ್ಪರತೆ ಕಷಾಯ.
ಪೊಡಿ ಚೇಂಜ್.
ಖಾರದ ಕಷಾಯ ಅತ್ತು, ಖಾರದತ್ತು, ಸೀಪೆದ ಬೆಲ್ಲ ಪಾಡ್ದು.
ಬೆಲ್ಲ ಪಾಡ್ದು ಏರಾಗುದು?
ಏರು?
ದೊಡ್ಡನಾಗಲ್ಡ ಯಾನ್ ಪನ್ಪೆನ ದೊಡ್ಡನಾಗಲ್ಡ ಯಾನ್ ಪೊಡಿ ಮಲ್ತಿ ಪೋಪೆ.
ದೊಡ್ಡ ಕಷಾಯ ಮಲ್ತು ಕೊರ್ಲೆ, ಚಾ ಬೊಡ್ಚಿ ಪನುಡಿರು.
ಡಾಕ್ಟರ್ ಪಂತೇರು.
ಚಾ ಕೇಂದ್ರ ಬಲ್ಲಿ. ಹಾ, ಬೊಕ ಡಾಕ್ಟರ್ ನೆರ್ಪೇರು ಗೊತ್ತುಂಡತ ಅವತ್ತೆ. ಕೇಂದ್ರ ಬಲ್ಲಿ ಚಾ, ಕಷಾಯ ಮಲ್ತು ಕೊರ್ಲೆ ಪನುಡು ಅವತ್ತೆ. ಕಾಫಿ ಎಲ್ಲ ಪರ್ಪುಜರತೆ ಇಜ್ಜತ್ತ? ಇಜ್ಜಿ ಪನ್ನುಂಡು. ಚಾ ಕಾಫಿ ಬರ್ತದೆ ಕೂಡ ಜ್ವರ ಬರ್ತದೆ. ಜ್ವರ ಬೋಡ ಈಗ ಮುಚ್ಚತೆ ಇದು ಗುಡ್ ಗರ್ಲ್ ಕಷಾಯ ಮಾತ್ರ ಪರಡು. ಓಕೆ ಓಕೆ ಓಕೆ, ಗುಡ್. ಚಾ ಪರೊಡ್ಚಿ. ಆ ಗುಡ್ ಗರ್ಲ್, ಚಾ ಕಿಂಜು.
ಆಲ್ ಪೇಷಂಟ್ ಅಂಟಾರೆ, ಎಂಕ್ ಪೇಷಂಟ್ ಲ ಕಾಫಿ. ಕುಲು ಕುಲು ಸಾಕಂಡ್ ಮಾರೈತಿ ಆಸ್ಪತ್ರೆಗೆ ಕುಲ್ತು. ಜಪ್ಪು ಜಾರೆ ಬಾಬಾ, ನಿದ್ರೆ ಮಲ್ಪುಜಾರ?
ಅದೇ ದೋಮದೇವಿ.
ಪೇಷಂಟ್ನ ಬೆಡ್ ಅಲ್ಲ ನೋಮ ಜೈದಿ. ಜೆತ್ತದು ಒಪ್ಪೆ ಅಂತ ಬತ್ತು.
ಯಾನ್ ಅವನು ಇಂಚಿನ ಮಾರ ಇದು.
ಅದೇ ಏ ಈ ಐಕೆ ನಾನು ಬರ್ತದೆ ಪಾರ್ದು.
ಅಲ್ಪ ಇಂಚು ತೋಜುಂತುಲ್ಲ.
ಮೋಲು ನಾನು ಅರ್ಜೆಂಟ್ ಒಂಚೂರು ನಾಟಕದ ನಿದ್ರೆ ಕರೆದು. ಹ್ಮ್. ಅವು ಪೇಷಂಟ್ನ ಬೆಡ್ ಅಲೆಗ್ ಅಲೆಗ್ ಒಂದು ಅವು ಬೆಡ್ ಕ್ಲೀನ್ ಇಜ್ಜಿಗೆ ಅಲ್ಲಿ ಇದೆ. ಬೊಕ್ಕ ಮಾಯ ಮೀನಿ ಬತ್ತೆರ್ನ ಪನೋಡು ಐನ್ ಚೇಂಜ್ ಮಲ್ಪರ್. ಇಂಚದಲೆ.
ನೋಡಿ, ಇವರೆಲ್ಲ ಆಟ ಆಡೋದು. ಸಿರಿಂಜ್ ಎಲ್ಲ ತಂದು ಅದರದ್ದು ನೀಡಲೆಲ್ಲ ತೆಗೆದಿದ್ದಾರೆ. ಬರೀ ಸಿರಿಂಜ್ ಮಾತ್ರ ಇರೋದು. ಮಕ್ಕಳಿಗೆ ಆಟ ಆಡಲಿಕ್ಕೆ ಕೊಟ್ಟದ್ದು. ನೀಡ್ಲನ್ನು ಬಿಸಾಡಿದ್ದಾರೆ. ಅಲ್ಲೇ ತೆಗೆದು ಹಾಸ್ಪಿಟಲಲ್ಲೇ ಬಿಸಾಡಿದ್ದೇವೆ. ಇದು ಇವರಿಗೆ ಇವರು ಕಳಿಸಿದ್ದು ಇವರಿಗೆ ಹೀಗೆ ಮಾಡಲಿಕ್ಕೆ. ಇನ್ನು ಇನ್ನು ದಾ ಮೋಮ ನೆರ್ಪಿರ್ತುಲ್ಲ ನೀರು ಪೂರ ಜಾಲು ಬುಲಾಯಿ ಪೂರ ಗುಚಿಂಡ ಜಾಲ್ಡೆ ಗೊಬ್ಬೊಡು ಬುಲಾಯಿ ಪದಾರ ಹೆಜ್ಜಿ. ರಾಯನ ಮಗಳು ಬಿತ್ತೋ ಬಿತ್ತು, ಭೀಮನ ಮಗಳು ಅದಿನಾರಂಬೆ ಕುರು ಕುರು ಮಾಮ ಬಿತ್ತೋ ಬಿತ್ತು.
ಭೀಮನ ಮಗಳು ಹದಿನಾರಂಬೆ ಕುರು ಕುರು ಮಾಮ.
Welcome to Suggi Channel. ನಾವು ಇವತ್ತು ನೋಡಿ ಫಿಶ್ ಫ್ರೈ ಮಾಡ್ತಿದ್ದೇವೆ. ಬಂಗುಡೆ, ಬಂಗುಡೆ ಅಂದರೆ ಬೇಬಿ ಬಂಗುಡೆ. ಇವಳು ನೋಡಿ ಸರಿ ಮೊಟ್ಟೆ ಹಾಕ್ತಿದ್ದಾಳೆ. ಕಡಲೆ ಮಗ. ಅವೇ ಪೊಡಿ ಐಕ್ಕೆ ಪನ್ಪುಂಡು ಜೋಕುಲು ಐನ್ ಪೂರ ಮಲ್ಪರೆ ಬಲ್ಲೆ ಇಂದು ಸೂಕ್ಷ್ಮದ ಬೇಲೆ ಗುರು ಜೋಕುಲು ಕೈ ಪಾಟ್ರೆ. ಏ ನೋಡಿ.
ನೋಡಿ.
ಮತ್ತೆ ನಾವು ನಾವುಂಟಲ್ವಾ, ಹಾಂ, ನಾವುಂಟಲ್ಲ, ವ್ಲಾಗ್ ಎಲ್ಲ ಮಾಡದೆ ತುಂಬ ದಿವಸ ಆಯಿತು. ಕಾರಣ ಇಷ್ಟೇ, ಈ ಬಿಟ್ಟೆಗೆ ಹುಷಾರಿರಲಿಲ್ಲ. ಹಾಗೆ ಅವಳೆಲ್ಲ ಅಡ್ಮಿಟ್ ಎಲ್ಲ ಆಗಿದ್ಲು. ಹಾಗೆ ನಾವು ವ್ಲಾಗ್ ಎಲ್ಲ ಮಾಡೋದು ನಿಲ್ಲಿಸಿದ್ವಿ. ಇಲ್ಲಿ ಮಾಡಿ ಹಾಕ್ತೇವೆ. ಮತ್ತು ನಮ್ಮ ಚಾನಲನ್ನು ಯಾರೆಲ್ಲ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಮತ್ತೊಂದು ಲೈಕ್ ಮಾಡಿ, ಶೇರ್ ಮಾಡಿ. ಇವಳು ಹೇಳ್ತಾಳೆ, ಹೇಳಿ ಹೇಳಿ.
ಶೇರ್ ಮಾಡಿ.
ಹಾಂ.
ಲೈಕ್ ಮಾಡಿ.
ಹಾಂ.
Thank you.
Thank you. ಮತ್ತು ಇವಳು ಇವತ್ತು ಮಧ್ಯಾಹ್ನ ಮಲಗಲಿಲ್ಲ ಅಂತೆ.
ಇಲ್ಲ.
ಹಾಗೆ ಮಲಗಿದ್ಯಾ? ಹಾಗೆ ಮಲಗಿದ್ಯಾ ನೀನು? ಮಲಗಿದ್ಯಾ ಬಾಬು? ಮಲಗಿದ್ಯಾ ನೀನು?
ಇಲ್ಲ.
ಯಾಕೆ ಮಲಗಲಿಲ್ಲ?
ಇಲ್ಲ.
ಯಾಕೆ? ಕಾರಣ ಮಿಸ್ ಹೇಳಿದ್ರ ಮಲಗಬಾರ್ದಂತ ಮಧ್ಯಾಹ್ನ? ಹೌದಾ?
ಯಾರು ಪಾಡುವೆ?
ಮತ್ತೆ ನೋಡಿ, ಇವತ್ತು ನಮಗೆ ಬಂಗುಡೆ ಫ್ರೈ ಮತ್ತು ಗ್ರೇವಿ ಎಲ್ಲ ನಿನ್ನೆದ್ದುಂಟು ಸ್ವಲ್ಪ ಇದರಲ್ಲೇ.
ಮುಟ್ಟಿಯಲ್ಲಿ.
ಅದು ನಮಗೆ
ಚಿಪ್ಪಾಡುವೆ.
ಮತ್ತು ವ್ಲಾಗ್ ಮಾಡ್ತೇವೆ ನಾವು. ಸ್ವಲ್ಪ ಕೆಲಸ ಎಲ್ಲ ಉಂಟು. ಹಾಗೆ ಅದು ಏನಂತ ಮತ್ತೆ ಹೇಳ್ತೇವೆ, ಎಂತ ಕೆಲಸ ಅಂತ.
ಸೂಪರ್.
Hi, welcome to Suggi Channel. ನಾವಿವತ್ತು ನೋಡಿ ಯಕ್ಷಗಾನಕ್ಕೆ ಹೊರಟಿದ್ದೇವೆ ನಾವು ಮೂವರು. ಎಲ್ಲ ವೈಟ್ ವೈಟ್. ಇಲ್ಲೇ ಹತ್ತಿರದಲ್ಲಿ ಒಂದು ಯಕ್ಷಗಾನ ಉಂಟು, ಅಲ್ಲಿಗೆ ಹೊರಟಿದ್ದೇವೆ.
ವೈಟ್ ವೈಟ್.
ದೊಡ್ಡನದು ಕೂಡ ಡ್ರೆಸ್ ವೈಟ್ ಉಂಟು ಹೇಳೋದು. ನೋಡುವ, ಅಲ್ಲಿ ಹೋಗಿ ವಿಡಿಯೋ ಮಾಡ್ತೇವೆ. ಬಾಯ್. ಮತ್ತು ನಮ್ಮ ಚಾನಲನ್ನು ಯಾರೆಲ್ಲ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಇವರು ನೋಡಿ ಮೊಬೈಲಲ್ಲೇ ಯಾವಾಗ ನೋಡಿದ್ರು ಬ್ಯುಸಿ, ಯಾವಾಗ ನೋಡಿದರು 24 ಅವರ್ಸ್, ಸಾರಿ, 12 ಅವರ್ಸ್. ನಿಮ್ಮ ಜ್ವರ ಎಲ್ಲ ಹೇಗಾಯಿತು?
ಹೆಲಿಕಾಪ್ಟರ್ ಆಯ್ತು.
ಕಂಪ್ಟ್ ಆಯಿತು. ಹಾಂ.
ಆಯ್ತು.
ಇವಾಗ ನೀವು ಎಲ್ಲಿಗೆ ಹೋಗೋದು?
ಆಟಕ್ಕೆ ಹೋಗುದು.
ಆಟಗೆನಾ? ಎಲ್ಲಿ ಆಟ ಎಲ್ಲಿ? ದೋಗು ಮಾಮನಲ್ಲಿಯಾ? ನೀವು ಹೇಗೆ ಹೋಗೋದು?
ಬೈಕಲ್ಲಿ.
ಬೈಕಲ್ಲಿ ಹೋಗೋದು? ಹೌದಾ? ಮತ್ತೆ ಮಧ್ಯಾಹ್ನ ಎಲ್ಲಿ ಹೋಗಿದ್ರಿ ನೀವು?
ಮದುವೆಗೆ.
ಮದುವೆದೆಗೆ ಹೋಗಿದ್ರಾ? ಹೌದಾ? ಅಲ್ಲಿ ಊಟ ಮಾಡಿದ್ರಾ?
ಊಟ ಮಾಡಿದ್ದೆ.
ಅಲ್ಲಿ ಏನಿತ್ತು ಊಟಕ್ಕೆ?
ಕೋರಿತ್ತು.
ಹಾಂ.
ಮೀನಿತ್ತು.
ಹಾಂ.
ಮ್ಯಾಗಿತ್ತು.
ಹಾಂ, ಮ್ಯಾಗಿ ಅಲ್ಲ ಅದು, ಸ್ಯಾವಿಗೆ, ಸೇಮೆ.
ಸೇಮೆ ತಿಂಡೆ.
ಹಾಂ, ಸರಿ ಉಂತಲೇ.
ಉಂಡು.
ಹಾಂ. ಆಯಿತು, ಬಾಯ್.
ಬಾಯ್.
ಮತ್ತು ಚಾನಲನ್ನು ಯಾರೆಲ್ಲ ನೋಡ್ತಿದ್ದೀರ ಅವರಿಗೆ ಹೇಳಿ.
ಚಾನಲ್ ನೋಡ್ತಿದ್ದೆ.
ಹಾಂ.
ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.